Good evening friends. ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೀವು ನಿನ್ನೆಯ ನಿನ್ನೆ ಹೇಳಿದ ಇಂಗ್ಲೀಷ್ ಗ್ರಾಮರು ಮತ್ತು ಕನ್ನಡ ವ್ಯಾಕರಣ ಕ್ಲಾಸ್ಗಳನ್ನ ನೋಡದೇ ಇದ್ದ ಪಕ್ಷದಲ್ಲಿ ಇವತ್ತು ನೋಡಿ. ನೋಡಿದವರು ತುಂಬ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ ನೋಡಿದವರಿಗೆ. ಹಾಗೆ ನಮ್ಮ ಚಾನಲ್ನ ಇವತ್ತಿನ ವಿಷಯ ಮುಂದುವರ್ಸೋಣ. ಈಗ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ತಿಳ್ಕೊಳ್ಳೋಣ. ಅವಕ್ಕೆ ಮಾಡಬೇಕು ಆಫನ್ನು ಯೂಸ್ಡ್ ವರ್ಡ್ಸು ಇಂಗ್ಲೀಷು ಅಂತಾಗುತ್ತೆ. ಬೆಳಗ್ಗೆ ನಾನು ಅಪಾಸ್ಟ್ರಫಿ ಎಸ್ಸು ಯೂಸ್ ಮಾಡಿಕೊಂಡು ಒಂದಿಷ್ಟು ಶಬ್ದಗಳನ್ನ, ವಾಕ್ಯಗಳನ್ನ ಹೇಳಿದ್ದೀನಿ. ನೀವು ನೋಡಿದ್ರೆ ಅಂದ್ಕೊಂಡಿದ್ದೀನಿ. ನೋಡದೇ ಇದ್ದ ಪಕ್ಷದಲ್ಲಿ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಈಗ ನಾನು ಹೊಸ ವಿಷಯವನ್ನು ಹೇಳ್ತೇನೆ, ನೋಡ್ಕೊಳ್ಳಿ. ಕೆಲವು ಸಮುಚ್ಚಯಗಳಲ್ಲಿ ಅಪಾಸ್ಟ್ರಫಿ ಎಸ್ ಬರುತ್ತೆ ಇಂಗ್ಲೀಷಲ್ಲಿ. ಇಲ್ಲಿ ಸಮುಚ್ಚಯ ಅಂದರೆ ಇಂಗ್ಲೀಷಲ್ಲಿ ಫ್ರೇಸಸ್ ಫ್ರೇಸಸ್ ಅಂದರೆ ಸಮುಚ್ಚಯ. ಸಮುಚ್ಚಯಗಳಿದ್ದಾಗ ಅವುಗಳಿಗೆ ಅಪಾಸ್ಟ್ರಫಿ ಎಸ್ ಇರಬೇಕಾಗುತ್ತೆ. ಮೊದಲನೇದಾಗಿ ಉದಾಹರಣೆ ಕೊಟ್ಟು ಹೇಳ್ತೇನೆ, ನೋಡ್ಕೊಳ್ಳಿ. ಸಂತೃಪ್ತಿ ಅಂದರೆ ಹಾರ್ಟ್ಸ್ ಕಂಟೆಂಟ್ ಆಗುತ್ತೆ. ನೀವು ಸಂತೃಪ್ತಿ ಅಂತ ಹೇಳ್ಬೇಕಾದ್ರೆ ಹೇಳ್ಬೇಕು ಇಂಗ್ಲೀಷಲ್ಲಿ ಹಾರ್ಟ್ಸ್ ಕಂಟೆಂಟ್ ಆಗುತ್ತೆ. ನಂತರ ದಿಕ್ಕು ತೋಚದ ಸ್ಥಿತಿ, ದಿಕ್ಕು ತೋಚದ ಸ್ಥಿತಿ ಇಂಗ್ಲೀಷ್ ಹೇಳ್ಬೇಕು ವಿಟ್ಸ್ ಎಂಡ್ ಆಗುತ್ತೆ. ನೀವು ಯಾರಿಗಾದರೂ ದಾನ ಕೇಳಿದಾಗ ಅಥವಾ ದಾನ ಕೋರಿದಾಗ ಆಗ ನೀವು ಹೇಳ್ಬೇಕು ಇಂಗ್ಲೀಷಲ್ಲಿ ಚಾರಿಟಿ ಸೇಕ್ ಅಂತ ಆಗುತ್ತೆ. ಚಾರಿಟೀಸ್ ಸೇಕ್ ಅಂದರೆ ದಾನ ಕೋರಿದಾಗ ಉಪಯೋಗ ಮಾಡೋಕ್ಕಾಗುತ್ತೆ. ಇಲ್ಲಿ ದಾನ ಅನ್ನೋದು ಚಾರಿಟಿ ಅಂತ ಆಗುತ್ತೆ. ನಂತರ ಹಡಗಿನ ಸಿಬ್ಬಂದಿಗೆ ಹಡಗಿನ ಸಿಬ್ಬಂದಿಗೆ ಶಿಪ್ಸ್ ಕ್ರೂ ಅಂತ ಆಗುತ್ತೆ. ಇಲ್ಲಿ ಕ್ರೂ ಅಂದರೆ ಸಿಬ್ಬಂದಿ, ಹಡಗು ಅಂದರೆ ಶಿಪ್ಪು, ಅದು ನಿಮ್ಗೆ ಗೊತ್ತು. ಫಿಫ್ತ್ ಒನ್ನು ದೋಣಿಯ ಕೆಲಸಗಾರರು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳ್ಬೇಕು ಬೋಟ್ಸ್ ಕ್ರೂ. ಕ್ರೂ ಅಂದರೆ ಕೆಲಸಗಾರರು, ಸಿಬ್ಬಂದಿ ಅಂತ ಆಗುತ್ತೆ. ಸಿ ಬೋಟ್ ಅಂದರೆ ದೋಣಿ ಅಂತ ಆಗುತ್ತೆ. ಹಾಗೆ ಕೆಲವು ಬಾರಿ ಬಹುವಚನ ಅಥವಾ ಪ್ಲೂರಲ್ಗಳಿಗೆ ಇಂಗ್ಲೀಷಲ್ಲಿ ಅಪಾಸ್ಟ್ರಫಿ ಎಸ್ ಹಾಕಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಮುಂದೆ ಹೇಳ್ತೇನೆ, ನೋಡ್ಕೊಳ್ಳಿ. ಕೆಲವು ಬಾರಿ ಬಹುವಚನಗಳಿಗೆ ಅಪಾಸ್ಟ್ರಫಿ ಎಸ್ ಹಾಕಬೇಕಾಗುತ್ತೆ, ಪ್ಲೂರಲ್ಗಳಿಗೆ ಅಪಾಸ್ಟ್ರಫಿ ಎಸ್ ಹಾಕಬೇಕಾಗುತ್ತೆ. ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಹುಡುಗರ ಹಾಸ್ಟೆಲ್ಲು, ಇಲ್ಲಿ ಬಾಯ್ ಬಾಯ್ ಮುಂದೆ ಎಸ್ ಹಾಕಿದ್ವಿ, ಅಪಾಸ್ಟ್ರಫಿ ಎಸ್ ಹಾಕಿದ್ವಿ, ಅಂದರೆ ಹುಡುಗರ ಹಾಸ್ಟೆಲ್ ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲು ಇದು ದಟ್ ಹುಡುಗಿಯರ ಶಾಲೆ, ಅಲ್ಲಿ ಹೇಳಬೇಕು ಗರ್ಲ್ಸ್ ಹಾಸ್ಟೆಲ್ ಅಂತ ಆಗುತ್ತೆ. ಇಲ್ಲಿ ಅಪಾಸ್ಟ್ರಫಿ ಎಸ್ ಹಾಕಿದ್ವಿ, ಅಪಾಸ್ಟ್ರಫಿ ಎಸ್ ಇದ್ದರೆ ಅದು ಪ್ಲೂರಲ್ ಆಗುತ್ತೆ.
ಮೆನ್ ತಪ್ಪಾಗಿದೆ, ಬಾಯ್ಸ್ ಅಷ್ಟೇ ಆಗುತ್ತೆ. ಬಾಯ್ಸು ಅಪಾಸ್ಟ್ರಫಿ ಅಪಾಸ್ಟ್ರಫಿ ಎಸ್ ಬರುತ್ತೆ, ಅದು ಬಾಯ್ಸ್ ಆಗುತ್ತೆ. ಕೆಳಗಡೆ ಮಾಡಿದ್ರಲ್ಲ, ಕೆಳಗಡೆ ಏನೋ ಗರ್ಲ್ಸ್ ಅಂತ ಇದೆಯಲ್ಲ, ಅದೇ ಥರ ಬಾಯ್ಸ್ ಆಗಬೇಕಿತ್ತು, ಮುಂದೆ ಅಪಾಸ್ಟ್ರಫಿ ಆಗಬೇಕಿತ್ತು. ಪ್ರಯೋಗ ತಪ್ಪಾಗಿದೆ, ಟೈಪ್ ಮಾಡೋದು ತಪ್ಪಾಗಿದೆ, ಕ್ಷಮಿಸಿ. ಥರ್ಡ್ ಒನ್ನು ಹೆಣ್ಣು ಮಕ್ಕಳ ಸೌಂದರ್ಯ ಗೃಹ. ಹೆಣ್ಣು ಮಕ್ಕಳ ಸೌಂದರ್ಯ ಗೃಹಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ವುಮೆನ್ ಬ್ಯೂಟಿ ಪಾರ್ಲರ್ ಬೇಕಾಗುತ್ತೆ. ವುಮೆನ್ನ ಮುಂದೆ ಅಪಾಸ್ಟ್ರಫಿ ಇದೆಯಲ್ಲ, ಅದು ಪ್ಲೂರಲ್ ಆಗುತ್ತೆ. ವುಮೆನ್ನು ಪ್ಲೂರಲ್ಲು, ವುಮೆನ್ ಮೇಲೆ ವುಮೆನ್ ನಂತರ ಅಪಾಸ್ಟ್ರಫಿ ಇದ್ದರೆ ಬಹುವಚನ ಆಗುತ್ತೆ. ನೋಡ್ಕೊಳ್ಳಿ, ವುಮೆನ್ನು ಪ್ಲೂರಲ್ ಇದೆ, ಹೆಣ್ಣು ಮಕ್ಕಳು ಅಂತ ಆಗುತ್ತೆ. ಅಪಾಸ್ಟ್ರಫಿ ಇದ್ದರೆ ಹೆಣ್ಣು ಮಕ್ಕಳ ಅಂತ ಆಗುತ್ತೆ, ಹೆಣ್ಣು ಮಕ್ಕಳ ಅಂತ ಆಗುತ್ತೆ. ಫೋರ್ತ್ ಒನ್ನು English ಫ್ಯಾಕ್ಟ್, ಹುಡುಗಿಯರ ವಸತಿಗೃಹ ಇದ್ದಾಗ ನಾವು ಗರ್ಲ್ಸು ಹಾಸ್ಟೆಲ್ ಹೋಗುತ್ತೆ. ಗರ್ಲ್ಸು ಮುಂದೆ ಅಪಾಸ್ಟ್ರಫಿ ಎಸ್ ಇದೆಯಲ್ಲ, ತಪ್ಪಾಗಿದೆ, ಕ್ಷಮಿಸಿ. ಗರ್ಲ್ಸು ಅಪಾಸ್ಟ್ರಫಿ ಸಾಕು, ಗರ್ಲ್ಸು ಹಾಸ್ಟೆಲ್ ಅಂದರೆ ಅದು ಹುಡುಗಿಯರ ವಸತಿಗೃಹ ಆಗುತ್ತೆ. ಲಾಸ್ಟ್ ಒನ್ನು ಗಂಡಸರ ಕ್ಷೌರಗೃಹ ಅಂದರೆ ಮೆನ್, ಮೆನ್ ಅಂದರೆ ಪ್ಲೂರಲ್ಲು, ಮೆನ್ಸ್ ಬಾರ್ಬರ್ ಶಾಪ್ ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕು. ಕೌಂಟರ್ ಸಾರಿ ಕನ್ನಡದಲ್ಲಿ ಗಂಡಸರ ಕ್ಷೌರಗೃಹ. ಕ್ಷೌರಗೃಹ ಅಂದರೆ ಅಲ್ಲಿ ಕೂದಲು ಶೇವಿಂಗು ಮಾಡ್ತಾರೆ, ಅದಕ್ಕೆ ಕ್ಷೌರಗೃಹ ಅಂತಾರೆ. ಅದಕ್ಕೆ ಇಂಗ್ಲೀಷಲ್ಲಿ ಬಾರ್ಬರ್ ಅನ್ನೋದಾಗುತ್ತೆ, ಬಾರ್ಬರ್ ಶಾಪ್ ಅನ್ನೋದಾಗುತ್ತೆ. ಈ ಹೊತ್ತಿಗೆ ಸಾಕು, ಮತ್ತು ನಾಳೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಆಫನ್ನು ಯೂಸು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನಮ್ಮ ಚಾನಲ್ ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ, ತಿಳ್ಕೊಂಡ್ರೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last ನೋಡಿ. Thank you very much.